ಈಗ ಅಜ್ಜಿಗೆ ಸ್ನಾನ ಮಾಡಿಸ್ಬೇಕು. ಏನು ಹೇಳ್ತದೆ ಕೇಳ್ತೀನಿ ಬನ್ನಿ. ಸ್ನಾನ ಮಾಡ್ಕೊ ಅಂತಂದರೆ ವೆದರ್ಸ್ ತುಂಬ ಕೋಲ್ಡ್ ಇದೆಯಂತೆ. ಬೇಡ ಕಣವ, ಇವತ್ತು ನಾಳೆ ಮಾಡ್ತೀನಿ ಅಂತೈತೆ.
ಇವತ್ತು ಮಾಡಲ್ಲ.
ಯಾಕೆ ಮಾಡಲ್ಲ ಇವತ್ತು?
ಯಾವಾಗ ಮೊನ್ನೆ ಸಲ ಮಾಡಿದ್ದು.
ಮೊನ್ನೆ ಮಾಡ್ಬಿಟ್ರೆ ಇವತ್ತು ಮಾಡಬಾರ್ದಾ?
ಬೇಡ.
ಊಟ
ಊಟ ಕೊಡು, ಆಮೇಲೆ ಆಮೇಲೆ ಕೊಡಿ, ಬೇಡ.
ಊಟ ಮಾತ್ರ ಊಟ ಮಾಡ್ತೀಯಾ, ಸ್ನಾನ ಮಾಡಲ್ಲ?
ಈ ಜಾಕೆಟ್ ಇಲ್ದಲೆ ಒಳ್ಳೆ ಬಂಗಾರದಂಗಿತ್ತು.
ಇವಾಗ ಹೋಗಿ ಇವಾಗ ಹೋಗಿ ಇಸ್ಕೊಬತ್ತೀನಿ ಬಿಡಜ್ಜಿ. ಇವಾಗ ಹೋಗ್ತೀನಲ್ಲ ಊಟ ಕೊಡಕ್ಕೆ, ಇಸ್ಕೊಂಬರ್ತೀನಿ.
ಹಾಂ, ಇಸ್ಕೊಂಬತ್ತಿ.
ತಲೆ ನಿಂದಕ್ಕೆ ಇದು ಮಾಡ್ಕೊ ಆಯ್ತು.
ಯಾರ ಹತ್ರ ಇಸ್ಕೊತಿ?
ಅಮ್ಮನ ಹತ್ರ ಐತೆ,
ಅಲ್ಲಿಗೆ ಹೋಯ್ತಿ ಅವ್ರ ಮನೆಗೆ?
ಅವ್ರ ಮನೆ ಹತ್ರನೇ ಸ್ಕೂಲ್ ಇರೋದು.
ಹುಡುಗರ್ಗ ಯಾವ ಕಡೆ ಇರೋದವರು?
ಇಲ್ಲೇ ಹತ್ರನೇ, ಇಲ್ಲೇ ಕೆಳಗಡೆ.
ಮನೆ ಕಟ್ಟವ್ರ?
ಮನೆ ಕಟ್ಟಿಲ್ಲ, ಮನೆ ಚೇಂಜ್ ಮಾಡವ್ರೆ.
ಚಿಟ್ಟು ಮಾಡಿದ್ರ, ಖಾಲಿ ಮಾಡವ್ರ, ಬೇರೆ ಮನೇಲವ್ರ?
ಹ್ಞೂ
ಈ ಕಡೆಗವ್ರ ಈಗ?
ಹ್ಞೂ ಹತ್ರ ಸ್ಕೂಲ್ ಹತ್ರನೇ ಅವ್ರೆ, ಸ್ಕೂಲ್ ಹತ್ರ ಅವ್ರೆ.
ಅವರಾ?
ಹ್ಞೂ
ಹಾಂ, ಹೋಗು.
ತಲೆ ಎಲ್ಲ ಸರಿ ಮಾಡ್ಕೊ. ಕ್ಲಿಪ್ ತಂದು ಕೊಡ್ಲಾ ಕ್ಲಿಪ್ಪು?
ಹಂಗೆ ಅಂತೀನಿ ಹಂಗೆ ಕಣವ್ವ, ಇದು ತಲೆ ಆಟದಲ್ಲಿ ಹಿಂಗೆ ಆಯ್ತು ಕಣಪ್ಪ.
ಹಾಂ
ಹ್ಞೂ ಕಣಪ್ಪ.
ಮಲ್ಕೋ ಆಯ್ತು, ಬೆಡ್ಶೀಟ್ ಹಚ್ಕೋ.
ಬೆಡ್ಶೀಟ್ ಅದನ್ನ ಇದ್ದಿದ್ದಾಗ ಅದೇ ಎಳ್ಕೊಳಕ್ಕಾಗಲ್ಲ, ಸುಲಭ ಆಗಿದ್ರೆ ಸರಾಗದು.
ಸುಲಭವಾಗಿದ್ರೆ ಚಳಿ ತಡಿಯಲ್ಲ ಅಜ್ಜಿ.
ಆಗಲ್ಲ, ಅದು ಎಳ್ಕೊಳಕ್ಕೆ ಆಗಲ್ಲ.
ನಾನೇ ಒತ್ತೀನಿ ಮಲ್ಕೋ, ನಾನೇ ನಾನೇ ಒತ್ತೀನಿ ಮಲ್ಕೋ.
ಒತ್ತಿ ನಾನು ಒತ್ಕೊತೀನಿ, ಎಳ್ಕೊ ಹಿಂಗೆ ಹಿಂಗೆ ಎಳ್ಕೊಳಕ್ಕಾಗಲ್ಲ ಅಷ್ಟೇ ಕಣಪ್ಪ.
ಹಾಂ ಮಲ್ಕೋ ಆಯ್ತು, ನಾಳೆ ಮಾಡ್ಕೋಬೇಕು ಸ್ನಾನ.
ಹಾಂ, ನಾಳೆಗೆ ಮಾಡ್ಕೊತೀನಿ ಹೋಗು. ಹಾಂ.
ಸ್ನಾನ ಮಾಡ್ಕೊ ಅಂತಂದ್ರೆ ನಾಳೆ ಮಾಡ್ಕೋತೀನಿ ನಾಳೆ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಚಿಕ್ಕ ಮಕ್ಳ ಥರ ಹಠ ಮಾಡ್ತೈತೆ. ವಯಸ್ಸು ಆಯ್ತಾ ಆಯ್ತಾ ಹಿಂಗೇನೋ, ಇದು ಬೇಕು ಅಂದರೆ ಬೇಕು ಆ ಥರ ಅಜ್ಜಿ ಅದು. ಇವಾಗ ಸ್ನಾನ ಮಾಡಲ್ಲ ನಾನು. ಮಧು ಅವ್ರ ಮೊಮ್ಮಗ ಹೇಳೋರಂತೆ, ಎಂಟು ದಿನಕ್ಕೊಂದ್ಸಲ ಮಾಡ್ಕೋ, ಇವಾಗ ಚಳಿ ಅಲ್ವಾ ಅಂತ ಹೇಳೋರಂತೆ. ಅದಕ್ಕೆ ಎಂಟು ದಿನಕ್ಕೆ ಮಾಡ್ತೀನಿ ನಾನು ಅಂತೂ. ಹಂಗೆಲ್ಲ ಮಾಡಂಗಿಲ್ಲ ನೀನು, ಎರಡು ದಿನಕ್ಕೊಂದ್ಸಲ ಮಾಡಬೇಕು ಅಂದರೆ ಇಲ್ಲ ಕಣವ್ವ ನಾಳೆ ಮಾಡ್ತೀನಿ ಅಂತ ಹೇಳ್ತೈತೆ. ಸರಿ, ನಾಳೆನೇ ಮಾಡಿಸ್ತೀನಿ. ಇವಾಗ ಕಾರ್ಪೆಟ್ ಎಲ್ಲ ಒಗ್ದಿದ್ದಾಯಿತು. ಮಕ್ಕ ಚಂದುಗೆ ಊಟ ತೊಗೊಂಡೋಗ್ಬೇಕು, ಹಾಗಾಗಿ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮಾಡಿಬಿಟ್ಟು ಅನ್ನ ಮತ್ತು ತರಕಾರಿ ಸಾಂಬಾರನ್ನ ನಾನು ಯಾವ ಥರ ಸಿಂಪಲಾಗಿ ಮಾಡಿದ್ದೀನಿ ಇವತ್ತು, ಅದನ್ನ ಆಯಿತು. ಇವಾಗ ಊಟ ತೊಗೊಂಡು ಹೋಗ್ಬೇಕು. ಇನ್ನು ನಾಯಿಗೆ ಊಟ ಹಾಕಬೇಕು. ಅಜ್ಜಿಗೇನೋ ಊಟ ಬೇಕಂತೆ, ಹೊಟ್ಟೆ ಹಸ್ತಾ ಇದೆಯಂತೆ, ಹಾಗಾಗಿ ಮುದ್ದೆನೂ ಮಾಡಿಕೊಟ್ಬಿಡ್ತೀನಿ ಜೊತೆಗೇನೆ, ಬೇಗ ಆಗುತ್ತೆ. ನಿಮ್ಮ ಮನೇಲಿ ಏನಾದರೂ ಅಜ್ಜಿ ತಾತ ಹಿಂಗೆ ಹಠ ಮಾಡ್ತಾರಾ, ಚಿಕ್ಕ ಮಕ್ಳ ಥರ? ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ಊಟ ತಗೊಂಡೋಗೋಣ ಚಂದುಗೆ.
ಬೆಳಿಗ್ಗೆನೆ ಬೆಂಡೆಕಾಯಿ ಹಾಕಿ ಗೊಜ್ಜು ಮಾಡಿದ್ದೆ, ಅದ್ರ ಜೊತೆಗೆ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಡ್ಲಿ ಮಾಡ್ಕೊಂಡಿದ್ದೆ. ಬೆಳಿಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಬಿಸಿನೀರೆಲ್ಲ ಕಾಯಿಸ್ಬಿಟ್ಟು ಈ ಥರ ಮಾಡ್ತಾ ಇದ್ದೆ. ಬೆಳಿಗ್ಗೆನೆ ಬಂದೈತೆ ಅಜ್ಜಿ ಅಡುಗೆ ಮನೆಗೆ, ಏನವ್ವ ಇಷ್ಟು ಬೇಗನೆ ಅಡುಗೆ ಮಾಡ್ತಾ ಇದೀಯಾ, ಇಷ್ಟು ಬೇಗ ಎದ್ದು ಬೆಳಗ್ಗೆನೆ ಮಾಡ್ಬೇಕಾ ಅಂತ ಅಜ್ಜಿಗೆ ಗೊತ್ತಿರಲಿಲ್ಲ. ಮುಂಚೆ ಎಲ್ಲ ಎಂಟೂವರೆ ಒಂಬತ್ತು ಗಂಟೆಗೆ ಸ್ಕೂಲ್ಗೆ ಹೋಗ್ತಿದ್ರಲ್ವಾ, ಆವಾಗ ಏಳುವರೆ ಆ ಥರ ಅಡುಗೆ ಎಲ್ಲ ಟಿಫನ್ ಎಲ್ಲ ಮಾಡ್ತಿದ್ದಿದ್ದು ನಾನು. ಹಂಗಾಗಿ ಇವಾಗ ಐದೂವರೆಗೆ ಮಗ ಆರು ಆರು ಕಾಲ್ಗೆಲ್ಲ ಹೊರ್ಟೋಗ್ತಾನೆ ಅಂತ ಅಂದ್ಬಿಟ್ಟು ಬೇಗನೆ ರೆಡಿ ಮಾಡ್ತಾ ಇದ್ದೆ. ಆವಾಗ ಬಂದ್ಬಿಟ್ಟು ಆಮೇಲೆ ಬಿಸಿನೀರು ಕೊಟ್ಟೆ, ತಗೊಂಡು ಹೋಯ್ತು ಈಚೆಗಡೆ ಕುಡಿಯೋದಿಕ್ಕೆ ಅಂತ ಅಂದ್ಬಿಟ್ಟು. ಇವಾಗಂದ್ರೆ ತುಂಬಾನೇ ಚಳಿ ಇರೋದ್ರಿಂದ ಸುಮ್ಮನೆ ಮಲ್ಕೊಂಡಿತ್ತು. ಇವಾಗ ಇಡ್ಲಿ ಸಾಂಬಾರು ಎರಡನ್ನೂ ಕೂಡ ಮಾಡಿದೆ. ಅದ್ರ ಜೊತೆಗೆ ಅಣ್ಣೆ ಸೊಪ್ಪು ತಂದಿದ್ದೆ. ಅಣ್ಣೆ ಸೊಪ್ಪಲ್ಲಿ ಉಪ್ಸಾರು ಅಥವಾ ಮೊಸಪ್ಪು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕೂಡ ಕೂಗ್ಸಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಜೊತೆಗೆ ಎ ಬಿ ಸಿ ಜ್ಯೂಸ್ ಕೂಡ ಮಾಡಿಕೊಟ್ಟೆ. ಒಂದು ಮೂರು ಇಡ್ಲಿ ತಿಂದ್ಬಿಟ್ಟು ಒಂದು ಲೋಟ ಜ್ಯೂಸ್ ಕುಡ್ಬಿಟ್ಟು ಅವನು ಆರು ಕಾಲ್ಗೆಲ್ಲ ಹೊರಟ. ನಂತರ ಕಾರ್ಪೆಟ್ ಎಲ್ಲ ತೊಳೆಯೋಣ ಅಂತ ಅಂದ್ಬಿಟ್ಟು ಸ್ವಲ್ಪನೂ ಬಿಸಿಲೇ ಇಲ್ಲ, ತುಂಬಾ ಕಂಟಿನ್ಯೂಸ್ ಆಗಿ ಮಳೆ ಹುಯ್ತಾನೆ ಇದೆ. ಒಂದು ಸ್ವಲ್ಪನೂ ಬಟ್ಟೆನೂ ಒಣಗಲ್ಲ, ಏನೂ ಒಣಗಲ್ಲ. ಅವಾಗ ಬಿಸಿಲು ಇರ್ಬೇಕಾದ್ರೆ ಅಪ್ಪ ಒಂದು ಸ್ವಲ್ಪ ಮಳೆ ಬಂದರೆ ಸಾಕಪ್ಪ ಅನ್ಸೋದು. ಇವಾಗ ಎಲ್ಲಾದ್ರೂ ಬಿಸಿಲು ಬಂದರೆ ಸಾಕಪ್ಪ ಅನಿಸ್ತಾ ಇದೆ. ಹೆಂಗೆ ವೆದರು ಚೇಂಜ್ ಆಗ್ತಾ ಇದೆ ಅಲ್ವಾ. ಇವಾಗ ಚಂದನ್ಗೆ ಮತ್ತೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಒಂದು ಲಂಚ್ ಇರೋದು. ಬೆಳಿಗ್ಗೆನೆ ಎಂಟು ಗಂಟೆಗೆ ಹೋಗ್ಬಿಡ್ತಾನೆ ಚಂದು, ಹಂಗಾಗಿ ಅವ್ನು ತೊಗೊಂಡೋಗಲ್ಲ, ಮನೆ ಹತ್ರನೇ ಇರೋದ್ರಿಂದ. ಅದಕ್ಕೆ ನಾನು ಇವಾಗ ತಗೊಂಡೋಗ್ಬಿಡೋಣ ಲಂಚು ಅಂತ ಅಂದ್ಬಿಟ್ಟು, ಅಜ್ಜಿ ಬೇರೆ ಹೊಟ್ಟೆ ಹಸಿತೈತೆ ನನಗೆ, ಇಡ್ಲಿ ತಿಂದಿತ್ತು ಬೆಳಗ್ಗೆನೆ ಕೊಟ್ಬಿಟ್ಟಿದ್ದೆ ಅಜ್ಜಿಗೂ, ನನಗೆ ಹೊಟ್ಟೆ ಹಸಿತೈತೆ ಅಂತ ಹೇಳ್ತಾ ಇತ್ತು. ಹಾಗಾಗಿ ಮುದ್ದೆ ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಬೇಗನೆ ಅನ್ನ ಸಾಂಬಾರು ಮಾಡೋಣ ಅಂತ ತರಕಾರಿ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ಸಿಂಪಲಾಗಿ ತರಕಾರಿ ಸಾಂಬಾರನ್ನ ಯಾವ ಥರ ನಾನು ಮಾಡ್ತೀನಿ ಅಂತ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸ್ವಲ್ಪ ತರಕಾರಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಮೊದಲು ಕಿಚನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅನ್ನಕ್ಕೆ ಇಟ್ಬಿಟ್ರೆ ಒಂದು ಸೈಡಲ್ಲಿ ಅನ್ನ ಆಗ್ತಾ ಇರುತ್ತೆ, ನಾನು ಓಪನ್ ಪ್ಯಾನಲ್ಲಿ ಮಾಡೋದ್ರಿಂದ ಅದು ಮುಂದೆನೇ ತರಕಾರಿ ಸಾಂಬಾರು ಮಾಡ್ತಾ ಇರ್ಬೇಕಾದ್ರೆ ಅನ್ನ ಆಗ್ಬಿಡುತ್ತೆ, ಉಪ್ಪು ಬಂದ್ರೂ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸೈಡಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಸೈಡಲ್ಲಿ ತರಕಾರಿನೆಲ್ಲ ನೀರಲ್ಲಿ ಬೆಳಗ್ಗೆನೆ ನೆನೆ ಹಾಕಿ ಇಟ್ಟಿದ್ದೆ. ಹಂಗಾಗಿ ಈ ಗಿಡ ಹೊಸದು ಎಲೆಗಳು ಬರ್ತಿದ್ದಂಗೆನೆ ಹಳೆ ಎಲೆಗಳೆಲ್ಲ ಸ್ವಲ್ಪ ಒಣಗ್ದಂಗೆ ಆಗ್ತಾ ಇದೆ. ಹಾಗಾಗಿ ನೀರೆಲ್ಲ ಚೇಂಜ್ ಮಾಡಿ ಎತ್ತಿಡಬೇಕು. ಇನ್ನೊಂದ್ಸಲ ಆ ಪಾತ್ರೆನೂ ಕೂಡ ತೊಳೆದು ಇಡಬೇಕು. ಅದನ್ನು ಮುದ್ದೆ ಮಾಡೋದಕ್ಕೆ ಅಂತ ಚಿಕ್ಕಪೇಟೆಯಲ್ಲಿ ತಂದಿದ್ದು ನಾನು. ಇವಾಗ ಮುದ್ದೆನು ಮಾ ಅದ್ರಲ್ಲಿ ಮಾಡ್ತಿರ್ಲಿಲ್ವಲ್ಲ, ಅದು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಈ ಗಿಡನ ಅಂದರೆ ಸಂಭ್ರಮ ಹೋಟ್ಲಲ್ಲಿ ಒಂದ್ಸಲಿ ನೋಡಿದರೆ ಮಿನಿ ವ್ಲಾಗಲ್ಲಿ ಗೊತ್ತಿರುತ್ತೆ, ಅಲ್ಲಿ ತೊಗೊಂಬಂದಂಥ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಅದು. ಇವಾಗ ಬೀನ್ಸು ಮತ್ತು ಗೆಡ್ಡೆಕೋಸು, ಆಮೇಲೆ ಕ್ಯಾರೆಟು, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಸಿಂಪಲಾಗಿ. ಫ್ರಿಜ್ಜಲ್ಲಿ ತೆಂಗಿನಕಾಯಿ ನೋಡಿದ್ರೆ ತೆಂಗಿನಕಾಯಿನೇ ಇಲ್ಲ. ಮೊನ್ನೆ ಮೊನ್ನೆ ಮನೆಯವರು ಊರಿಗೆ ಹೋಗಿದ್ದಾಗ ಹೇಳ್ದೆ ನಾನು ತೆಂಗಿನಕಾಯಿ ತೊಗೊಂಬನ್ನಿ ತೋಟದಲ್ಲಿ ಅಂತ, ಅವರು ಮರ್ತ್ಬಿಟ್ಟು ಬಂದಿದ್ದಾರೆ. ಇವಾಗ ಒಂದು ಐದು ತೆಂಗಿನಕಾಯಿ ತೊಗೋಬೇಕು. ಇವಾಗ ಬೇಳೆನ ತೊಳೆದ ನಂತರ ಸ್ವಲ್ಪ ಅರಿಶಿನ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ನನಗೆ ಜೀರಿಗೆ, ಕರ್ಬೇವಿನ ಸೊಪ್ಪು ಇದೆಲ್ಲ ಸಾಂಬಾರಲ್ಲಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಒಂದೇ ಒಂದು ಈರುಳ್ಳಿ, ಒಂದು ಮೂರು ಟೊಮೊಟೊ, ಮತ್ತು ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರುಬ್ಬಿಟ್ಟು ಸಾಂಬಾರು ಪೌಡ್ರ್ ಜೊತೆ ಹಾಕಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ತುರಿ ಹಾಕಿದರೆ ತುಂಬಾ ಚೆನ್ನಾಗಿರೋದು. ಮೊನ್ನೆ ಏನು ಅಂದ್ಕೊಂಡೆ, ಟೊಮೊಟೊ ರೇಟ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ, ಇವಾಗ ನಲ್ವತ್ತು ರೂಪಾಯಿ ಇದೆ ತೊಗೊಳ್ಳಿ ಅಂತ ಆ ತರಕಾರಿ ಮಾರೋರು ಹೇಳ್ತಿದ್ರ. ನಾನೇನು ಮಾಡಿದೆ, ಹೌದಾ ಈ ಮಳೆ ಬರ್ತಾ ಇದೆಯಲ್ಲ ಜಾಸ್ತಿ ಆದರೂ ಆಗ್ಬೋದು ಅಂತ ಅಂದ್ಬಿಟ್ಟು ಮೂರು ಕೆ ಜಿ ಅಷ್ಟು ತಂದ್ಬಿಟ್ಟಿದ್ದೀನಿ. ಇವತ್ತು ನೋಡಿದ್ರೆ ಮೂವತ್ತು ರೂಪಾಯಿ ಆಗ್ಬಿಟ್ಟಿದೆ ಟೊಮೊಟೊ.
ನನಗೆ ಮೂರು ಕೆ ಜಿ ಹದಿನೈದು ದಿನದ ಮೇಲೆ ಬರುತ್ತೆ, ಇನ್ನೆಲ್ಲಿ ತೊಗೊಳೋದು. ಇವಾಗ ಅನ್ನ ಸಾಂಬಾರೆಲ್ಲ ಮಾಡಿದೆ. ಅಲ್ಲಿಂದ ಚಂದುಗೆ ಇದು ಕೊಟ್ಬಿಟ್ಟು ಲಂಚೆಲ್ಲ ಕೊಟ್ಬಿಟ್ಟು ಅಲ್ಲಿ ಮನೆ ಹತ್ರ ಕೂಡ ಹೋಗಿದ್ದು ಬಂದೆ. ಅದೆಲ್ಲ ಆದಮೇಲೆ ಲಂಚ್ ಕೂಡ ಆಯಿತು. ಅದಾದಮೇಲೆ ಮತ್ತೆ ನಾನು ಕಿಚನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ವಾಸ್ತು ನೋಡೋದಕ್ಕೆ ಬರ್ತೀನಿ ಅಂತ ಹೇಳಿದರು. ಇವತ್ತು ಯಾಕೋ ಮಿಸ್ ಆಗಿದ್ದಾರೆ, ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಮನೆಯವ್ರು ಹೇಳ್ತಾಯಿದ್ರು ವಾಯು ಮೂಲೆಯಲ್ಲಿ ಏನಿರಬೇಕು, ಅಗ್ನಿ ಮೂಲೆಯಲ್ಲಿ ಏನಿರಬೇಕು, ಅದೆಲ್ಲ ಇದ್ದರೆ ಸಾಕು, ವಾಸ್ತು ಯಾಕೆ ತೋರಿಸ್ಬೇಕು ಅಂತ. ಆಮೇಲೆ ಸರಿ ಆಯಿತು, ನೀವು ಹೇಳಿದ್ಮೇಲೆ ಆಯಿತು, ಇನ್ನೇನು ಗೊತ್ತಿದೆಯಲ್ಲ ಬೇಸಿಕ್ ವಾಸ್ತು ಇದ್ದರೆ ಸಾಕು ಅಂತ ನಾನು ಒಪ್ಕೊಂಡೆ. ಆಮೇಲೆ ಅವರೇನೆ ಇಲ್ಲ ಆಯಿತು ನಿನ್ನ ಸಮಾಧಾನಕ್ಕೆ ಒಂದ್ಸಲ ತೋರ್ಸೋಣ ಬಿಡು ಅಂತ ಅಂದ್ಬಿಟ್ಟು ಒಪ್ಕೊಂಡ್ರು. ಫೋನ್ ಮಾಡಿದ್ದೆ, ಅವ್ರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ನಿಮಗೂ ಕೂಡ ಹೇಳ್ತೀನಿ. ಫಸ್ಟು ವಾಸ್ತು ಅಂತಂದರೆ ನಮಗೆ ರಿಸಲ್ಟ್ ಸಿಕ್ಕಿದ್ರೆ ಬೇರೆಯವ್ರಿಗೆ ನಾವು ಹೇಳ್ಬೇಕು. ಸುಮ್ಮನೆ ನಮಗೆ ರಿಸಲ್ಟ್ ಸಿಗ್ತೇ ಹೋದರೆ ಈ ಮನೇಲಿ ಯಾವ ವಾಸ್ತುನೂ ನೋಡ್ಸಿಲ್ಲ, ನಮಗೇನು ಬೇಸಿಕ್ ವಾಸ್ತು ಗೊತ್ತಿದೆ. ಇವಾಗ ಅಗ್ನಿ ಮೂಲೆಯಲ್ಲಿ ಇದಿರಬೇಕು, ಅಡುಗೆ ಮನೆ ಇರಬೇಕು, ಮತ್ತು ಕುಬ ಕುಬೇರನ ಮೂಲೆಯಲ್ಲಿ ಬೆಡ್ರೂಮ್ ಇರಬೇಕು, ಮತ್ತು ವಾಯು ಮೂಲೆಯಲ್ಲಿ ಟಾಯ್ಲೆಟ್ ಇರಬೇಕು, ಈಶಾನ್ಯ ಮೂಲೆಯಲ್ಲಿ ಸ್ವಲ್ಪ ನೀರು ಸಿಂಕು ಈ ಥರ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಆ ಒಂದು ಬೇಸಿಕ್ ವಾಸ್ತುನ ಇಟ್ಕೊಂಡು ನಾವು ಮಾಡ್ಕೊಂಡಂಥ ಮನೆ. ಈ ಮನೆಗೆ ಬಂದಮೇಲೆ ತುಂಬಾ ನಮಗೆ ಶಾಂತಿ ನೆಮ್ಮದಿ ಎಲ್ಲ ಇದೆ. ಅದಕ್ಕೆ ಮನೆಯವರು ತುಂಬ ಇದನ್ನೇ ಬಿಲೀವ್ ಮಾಡ್ತಾರೆ, ಸಾಕು ಬೇಸಿಕ್ ವಾಸ್ತು ಇದ್ದರೆ ಅವರು ಅವರೇನೋ ಹೇಳೋದು ನಾವೇನೋ ಮಾಡೋದು ಅದೆಲ್ಲ ಬೇಡ ಅಂತ ಅವರು ಇದು. ಹಾಗಾಗಿ ಸರಿ ಅಂತ ನಾನು ಒಪ್ಕೊಂಡೆ. ಆಮೇಲೆ ಆಯಿತು ಬಿಡು ತೋರ್ಸೋಣ ಅಂತ ಒಪ್ಕೊಂಡಿದ್ದಾರೆ. ನಾಳೆ ಬಂದರೆ ನಾಳೆ ಬೆಳಿಗ್ಗೆನೇ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿದ್ದೀನಿ ಅವ್ರಿಗೂ. ಅಷ್ಟರಲ್ಲಿ ಕಿಚನೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ಕೂಡ ತೊಳೆದ್ಬಿಟ್ರೆ ಸಂಜೆ ಧ್ರುವ ಬಂದಮೇಲೆ ಅವನಿಗೆ ಜ್ಯೂಸ್ ಮಾಡ್ಕೊಡೋದಕ್ಕಾಗಲಿ, ಮನೆಯವ್ರಿಗೆ ಬಂದಮೇಲೆ ಕಾಫಿ ಮಾಡ್ಕೊಡೋದಕ್ಕೆ ನಾನು ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗಾಡಿನೇ ಸಿಗ್ತಾ ಇಲ್ಲ. ಇಲ್ಲಿಂದ ಗಾಡೀಲಿ ಹೋಗ್ಬಿಟ್ಟು ಪಾರ್ಕ್ವರೆಗೂ, ಪಾರ್ಕಲ್ಲಿ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಆನಂತರ ಆ ಕಡೆಯಿಂದ ಗಾಡೀಲಿ ಬರಬೇಕು. ಆ ಕಡೆಯಿಂದ ಸುಸ್ತಾಗ್ಬಿಡುತ್ತೆ, ಆಮೇಲೆ ಅಲ್ಲಿಂದನೂ ನಡ್ಕೊಂಬರೋಕ್ಕಾಗಲ್ಲ. ಹಿಂಗೆ ಮಾಡಿ ಪೋಸ್ಟ್ಪೋನ್ ಆಗ್ತಾನೇ ಇದೆ ವಾಕಿಂಗು. ಮನೇಲೇ ಇದೆಲ್ಲ ಮಾಡಬೇಕು ಅಂತ ಅಂದ್ಕೊತಾ ಇದ್ದೀನಿ. ಒಂದು ಒಂದು ವಾರ ಮಾಡ್ತೀನಿ, ಅದರಲ್ಲಿ ಏನಾದರೂ ಒಂದು ಇದು ಬರುತ್ತೆ, ನಮ್ಮನ್ನು ನಾವು ಪ್ರಿಪೇರ್ ಮಾಡ್ಕೋಬೇಕು ಅಂತ ಅನಿಸುತ್ತೆ ನನಗೆ ಯಾವಾಗ್ಲೂ. ಪ್ರತಿನಿತ್ಯ ನಾವು ಒಂದು ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟು ಈ ಟೈಮ್ಗೆ ಇದನ್ನ ಮಾಡ್ತೀವಿ, ನಮ್ಮ ಆರೋಗ್ಯಕ್ಕೋಸ್ಕರ, ನಮ್ಮ ಸೆಲ್ಫ್ ಲವ್ಗೋಸ್ಕರ ಇದನ್ನ ಮಾಡ್ತೀವಿ ಅಂತ ಒಂದು ಟೈಮ್ ಟೇಬಲ್ ಹಾಕೊಂಡ್ಬಿಟ್ರೆ ಸರಿ ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಏನಾದ್ರೂ ಒಂದು ಕಾರಣ ಹುಡುಕ್ತಾನೆ ಇರ್ತೀವಿ ಅನ್ಸುತ್ತೆ. ಎಕ್ಸಸೈಸ್ ಮಾಡೋದಕ್ಕಾಗ್ಲಿ, ಯೋಗ ಮಾಡೋದಕ್ಕಾಗ್ಲಿ, ಧ್ಯಾನ ಧ್ಯಾನ ಮಾಡೋದಕ್ಕಾಗ್ಲಿ ಏನಾದ್ರೂ ಒಂದು ಕಾರಣವನ್ನ ಅದೇ ಸೃಷ್ಟಿ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಇನ್ಮೇಲೆ ಕಂಪಲ್ಸರಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಏನು ಅನಿಸ್ತು ನಿಮ್ಗೆ? ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಜ್ಜಿ ನೋಡಿ ಎಷ್ಟು ಹಠ ಮಾಡ್ತಾ ಇತ್ತಲ್ವಾ, ಅಜ್ಜಿ ಜೊತೆ ಇನ್ನಷ್ಟು ವ್ಲಾಗ್ ಬೇಕು ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. Thank you.